ನಾವು ಅಂಕೋಲ್ದರಾಗಿ ಅಂಕೋಲ ಹೋಳಿ ಮಿಸ್ ಮಾಡೋಕ್ ಚಾನ್ಸೇ ಇಲ್ಲ. ನನ್ನ ಹೆಸರು ನಿಶಿಕಾ ಅಂತ. ಅಂಕೋಲ ಹೋಳಿ ಅಂತ ಹೇಳಿದ್ರೆ ಫಸ್ಟ್ ನೆನಪಾಗೋದು ಸುಗ್ಗಿ ಮತ್ತೆ ಕರಡಿ. ಸಿರ್ಸಿ ಕಡೆ ಎಲ್ಲ ಬೇಡರ ವೇಷ ಮಾಡ್ತಾರೆ, ಬಟ್ ನಮ್ಮ ಅಂಕೋಲ ಸೈಡ್ ಎಲ್ಲ ಹಗರಾಣ, ಕರಡಿ, ಸುಗ್ಗಿ ಮಾಡ್ತಾರೆ. ಇವೆಲ್ಲ ಹಗರಣ ಒಂದಾಗಿದ್ರೆ ಈ ಫ್ಯಾಷನ್ ಶೋ ಮಾಡಿದ್ರಲ್ಲ, ಅದಂತೂ ಗಿಚ್ಚು ಬೆಂಕಿ ಇತ್ತ. ನಮ್ಮ ಅಂಕೋಲದಲ್ಲಿ ಹೆಂಗ್ ಅಂತ ಹೇಳಿದ್ರೆ ಬೆಳಗ್ಗೆಲ್ಲ ಕರಡಿ ಹಾಕ್ತಾರೆ, ಬಟ್ ನೈಟ್ ಹಾಕ್ತಾರೆ ಒಂದೊಂದು ವೇಷ. ಅದು ನೋಡೋಕ್ ಒಂಥರ ಬೇರೆನೇ ಮಜಾ ಇರ್ತಿದ. ಇವ್ರದ್ದು ಒಂದ್ ಕಡೆ ಆಗಿದ್ರೆ ಮತ್ತೊಂದ್ ಕಡೆ ನಾ ಐಸ್ ಕ್ರೀಮ್ ತಿನ್ಲಿಕ್ಕಂತ ಹೋಗಿದ್ದೆ. ಅಲ್ಲಿ ಶುರು ಮಾಡ್ಕೊಂಡ್ರು ಒಂದಿಷ್ಟು ಜನ. ನನ್ನ ಹೆಸರು ನಿಶಿಕಾ ಅಂತ, ನಿಶಿಕಾ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾರೆ. ಯಾರ್ಯಾರಂತ ಗೊತ್ತಿಲ್ಲ, ಬಟ್ ಕರಡಿ ಹಾಕಿದ್ರಲ್ಲ ಅವರೆಲ್ಲ ಹಿಂಗೆ ಅಂತ ಇದ್ರು. ಆಮೇಲೆ ಹೋಳಿಗಂತೂ ನಾವು ಮನೇಲಿ ಫುಲ್ ಬಣ್ಣ ಆಡಿದ್ವಿ, ಅದು ಒಂದು ವಿಡಿಯೋ ಮಾಡ್ಲಾ. ಆಮೇಲೆ ನೆಕ್ಸ್ಟ್ ನಾವು ಹೋಳಿ ಎಲ್ಲ ಮುಗಿಸ್ಕೊಂಡೆ ನದಿಬಾಗ್ ಬೀಚಿಗೆ ಹೋಗಿದ್ರಿ. ಮಸ್ತ್ ಬಂತು, ಮಜಾ ಬಂತು. ಫಸ್ಟ್ ಟೈಮ್ ಇದು ನದಿಬಾಗ್ ಬೀಚಿಗೆ ಹೋಗಿದ್ ನಾನು ಹೋಳಿ ಟೈಮಲ್ಲೇ. ಅಲ್ಲೆಲ್ಲ ಫುಲ್ ಆಟ.